ಕೂಸು ಹೊಟ್ಟೆೊಳಗೆ ಒದಿತ್ತ.
ಹೋಗೋ ಹತ್ರ ಏನೈತಿಲ್ವ ಇದು ಒದಿತ್ತ ಅಂತ?
ನಂಗೆ ಗೊತ್ತಮ್ಮ ಕರ್ನ ಬೋದಿ.
ಅದಕ್ಕೆ ಒದಿಸ್ಕೆ ಈಗ. ಅವನ್ ನ್ಯಾಯ ಕರೆಕ್ಟಾಗಿ ಹೇಳ್ದೆ ಇರ್ಲಿ, ಅವನ್ಗೂ ಹೊಡೆದೆ ನಿಂಗೂ ಹೊಡೆದಿಯಾ ಬಾಮುಂಡ.
ಬಿಡು.
ಓ ಸಾಯಕ್ ಮುಂಚೆ ಹೇಳ್ತಿದ್ದ, ನನ್ನ ಮಗ ದೊಡ್ಡವನಾದ್ಮೇಲೆ ದೊಡ್ಡ ಸಾಧನೆ ಮಾಡ್ತಾನ ಅಂತ ಮಾಡಿ ಕೂರ್ಸಿದೆ ಅಲ್ಲಿ.
ಅಪ್ಪ, ನಾ ಏನು ಮಾಡಿಲ್ಲ, ಗ್ಯಾಸ್ಕ ಹೊಟ್ಟೆ ತುಂಬ್ಕೊಬಿಟ್ಟದನಾಗದ.
HP Indian.
ಆಯ್, ನೀ ಏನಪ್ಪ ಹಂಗ ಆಡ್ದೆ?
ನಡಿಯಲ್ಲಿ ಕೆಂಪಿ ಮಾಡ್ತಾಳೆ, ಈಗ ಅಷ್ಟಿಲ್ಲದೆ ಕೂಟ ಕರೆಸಿದಳ.
ಆಯ್ತು, ಈಗ ನನ್ ಮಾತ್ ತಗ ಇಲ್ಲಿ.
ಏನ?
ಒಟ್ಟ ರೌಂಡ್ ಬರ್ಬೇಕ್ ತಾನೆ ಬಸ್ಸರ್ಗ. ಅವಳ್ಗ ಹಚ್ಚ ಚುಕ್ಕದ ಒಟ್ಟ.
ಅಲ್ಲಿ ಮಾಡಿ ತೋರಿಸ್ತಾಳೆ ನಡಿ ಡಬ್ಬೆ.
ಥೂಕಪ್ಪ.
ಚೆನ್ನ, ಯಾರಟ್ಟಿದ್ಲ ಕೂಟ?
ಕೆಂಪಿ.
ಥೂ, ನಾನು ಯಜಮಾನ್ಕ ವಹಿಸ್ಕೊಂಡಾಗ್ಲೆಲ್ಲ ಬರೀ ಅವ್ರಟ್ಟಿದ್ದ ಕೂಟ ಆಯ್ತದಲ್ಲ.
ಬನ್ನಿ, ಏನು ಮಾಡೋ?
ಅವೇನು ಬಾಯಿ ಬಡಿಕೆ ಅಷ್ಟಾಗ್ಲ ಬಾಯ್ ಬಿಟ್ಟು ಇಲ್ಲೇ ಇದ್ದಳ.
ಬುದ್ಧಿ, ಚೇರ್ ಗೀರ್ ತರ್ಸ್ತಾರೆ ಹೆಂಗೆ ಕೂತ್ಕೊಳಕ?
ಸಿಂಹಾಸನ ತರ್ಸ್ತೀನಿ ಬಿಡಿ, ಕುತ್ಕೊಳ್ಳಿ ಅಲ್ಲಿ ಕೆಳಗ ಅಡ್ಜಸ್ಟ್ ಮಾಡ್ಕೊಂಡು. ನಾಟಕಗಳು ಚೆನ್ನಾಗ್ ಆಡ್ತಾರ, ಮೂರ್ ಮೂರ್ ದಿನಕ್ಕೂ ಕೂಟ ಸೇರ್ಸ್ಕೊಂಡು. ಅಮ್ಮ, ಅತ್ತ ಮಡಿಕ ಅದ್ನ ಏನ್ ಪೂಜೆ ಮಾಡಕ್ ಮಡಗಿದೆ ನನ್ ಮುಂದಕ್ಕ?
ಇಲ್ಲ, ನ್ಯಾಯ ಕೊಡ್ತಾರೆ ನಿಮ್ ಮುಖಕ್ಕೆ ರೇಖ.
ಯಜಮಾನ ಅಂತ ಒಂಚೂರು ಮರ್ಯಾದೆನೂ ಇಲ್ವಾ? ಹಾ?
ಅಷ್ಟು ಕೊಡ್ತೀನಿ ಅದ.
ಹೋದ್ ವಾರ ಅವ್ರಿಟ್ಟಿ ಸಾರ್ ಗಮ್ಮ ಅಂತದಂತ ಕೂಟ ಸೇರ್ಸಿದೆ. ಮೊನ್ನೆ ನೋಡ್ರ ಅವ್ರಿಟ್ಟಿ ಚರಂಡಿ ನೀರ್ ಬರ್ತದಂತ ಕೂಟ ಸೇರ್ಸಿದೆ. ಬರೀ ನಿಮ್ಮನೆ ಕೂಟನೇ ತೀರ್ಮಾನ ಮಾಡ್ಲಿ ನಾನು? ಹಾ?
ನೀ ಅದಕ್ಕೆ ಯಜಮಾನ್ ಆಗಿದೆ ಊರೊಳಗ ನೀನು. ನಮ್ ನ್ಯಾಯ.
ಆಯ್ತು, ಬಾಯಿ ಮುಚ್ಚು ತಾಯಿ, ಆಯ್ತು, ಬಾಯಿ ಮುಚ್ಚು.
ಹ್ಞೂ, ನ್ಯಾಯ ಕೊಡು ಈಗ.
ಗೌಡ್ರೆ, ನಮಗೂ ಕೊಡಿ.
ಕೊಡ್ತೀನಿ ಇರ ಮಾರೇ, ಯಾರ ಮನ್ಲಿ ನ್ಯಾಯ ಅದ ಅವ್ರ ಮನ್ಗೆ ಕೊಡ್ತೀನಿ ನ್ಯಾಯನಾ? ಹಾ?
ನಮ್ಮದೇ ಕೊಟ್ಬಿಡಿ. ಹ್ಞೂ, ಇಲ್ಲಿ ಹೊಟ್ಟೆೊಳಗಿರೋದು ಕೊಡಿ.
ಚೆನ್ನ, ಏನ ಅವ್ರ ಸಮಸ್ಯೆ ಕೇಳಿ ಜೋರಾಗಿದ್ದು ಹೇಳ್ರವ, ನಿಮ್ ಸಮಸ್ಯೆ ಏನವ?
ಏನಮ್ಮ ಕೆಂಪಿ, ನಿಮ್ ಸಮಸ್ಯೆ?
ಆಡೆ ಎಣ್ಣ ಕರ್ಕೊಂಡೋಗಿ, ಹಾ, ಏನೋ ಅರಿದಿದೆ ಎಣ್ಣ ಕರ್ಕೊಂಡೋಗಿ ಹಂಗ ಹೊಟ್ಟಾಗ ಒಂದ್ ಕೊಟ್ಟು ಕಳ್ಸನಲ್ಲ, ಮಾನ ಮರ್ಯಾದೆ ಏನದ್ ಬೇಡ ಗೌಡ್ರಿ ಹಂಗ.
ಯಜಮಾನ್ರೆ, ಸುಳ್ಳು ಹೇಳ್ತಾರ, ಅದು ಗ್ಯಾಸ್ ಹಂಗ್ ತುಂಬ್ಕೊಂಡಿರೋದು ಒಟ್ಟ.
ಎದ್ದ ಮೀರಿ ಮೇಕ ಗೌಡ್ರೆ, ಇದು ಗ್ಯಾಸ? ಗ್ಯಾಸ್ ಪಟ್ಟಿ ಬಂದ ಗೌಡ್ರೆ ಒಟ್ಟ.
ಇಲ್ಲ ಇಲ್ಲ, ಅದು ಗ್ಯಾಸ್ ಅಲ್ಲ. ನೀವಿಬ್ರು ಎಣ್ಣ ಸಿಗಕ್ ಹಾಕೊಂಡಂಗೆ ಆಡ್ತಿದಾರೆ. ನಿಮ್ಮನೆ ಹೆಣ್ಣ ಮತ್ತೆ ಹೆಂಗ್ ಮುಟ್ಟನೋ? ನೀ ಇಲ್ದೇ ಸುಳ್ಳೆಲ್ಲ ಹೇಳ್ತಾ ಇದ್ದೆ ನಗರ ನಂಗ.
ನಾವೇದು ಸುಳ್ಳು ಹೇಳೋ ಗೌಡ್ರೆ?
ಸಾಕ್ಷಿ ಏನಿತ್ತು ಹಂಗಾರ? ಚೆನ್ನ, ಏನ್ಲ ಮಾಡೋ ಈಗ?
ಸಾಕ್ಷಿದ ನ್ಯಾಯ ತಗೋಬಿಡಿ.
ಕೆಂಪಿ, ನೀ ಸರಿಯಾದ ಸಾಕ್ಷಿ ಹೇಳ್ತಾ ಇಲ್ಲ. ಈಗ ನಾನು ನ್ಯಾಯ ತೀರ್ಮಾನ ಮಾಡೋಕ್ಕಾಗಲ್ಲ.
ಸಾಕ್ಷಿ ನಾನು ಅವನಿ.
ಸಾಕ್ಷಿ ಇದ್ದಾರೆ. ನೀವು ಅವ್ರಿಗೆ ಏನಾಗ್ಬೇಕಮ್ಮ?
ಅಜ್ಜಿ ಆಗ್ಬೇಕು.
ಅಜ್ಜಿ ಆಗ್ಬೇಕು. ರಕ್ತ ಸಂಬಂಧದ ಸಾಕ್ಷಿ ಆಗಲ್ಲ ಅಂತ ನಿಮ್ಗೆ ಗೊತ್ತಿಲ್ವಾ? ಹಾ? ಅವ್ರು ನೀವೇನೋ ಹೇಳ್ಬಿಟ್ಟು ಕರ್ಕೊಂಬಂದಿರೇನಾಗದ, ಈ ಸಾಕ್ಷಿನ ಒಪ್ಪಲ್ಲ.
ಹಂಗಾರೆ ನಾವು ಕ್ಯಾಮ್ರಾ ಮಾಡ್ಬೇಕಾಯ್ತ ಅಷ್ಟೇ ಆತ.
ಮಡಗು ತೋರ್ಸು ಅದ್ನೇ ಕ್ಯಾಮ್ರಾ ನಿಯಮ ಅಂತ.
ಎಲ್ಲ ಆ ಸಾಕ್ಷಿ ಆಗಲ್ಲ, ಈ ಸಾಕ್ಷಿ ಆಗಲ್ಲ ಅಂದ್ರ.
ಇಲ್ಲಿ ಸರಿಯಾದ ಸಾಕ್ಷಿ ಇಲ್ಲ, ಇಲ್ಲಿ ತೀರ್ಮಾನ ಕೊಡಕ್ಕಾಗಲ್ಲ. ಕರಿಯ, ಈಗ ನಿನ್ ಮಗ ಮಾಡ್ದೇವ್ರ ನೀವು ಒಪ್ಕೊಬಿಟ್ಟ ಇಲ್ಲ?
ನಾನು ಯಾಕೆ ನಾ ನನ್ನ ಮಗ ಚಿನ್ನಂತ ಮಗ, ನನ್ನ ಮಗ ಅಂತ ಕೆಲಸ ಮಾಡಲ್ಲ ಅವ.
ಮತ್ತೆ ಧೈರ್ಯವಾಗಿ ಮಾತಾಡೋ ಮುಂದೆ ಅಲ್ಲಿ. ಹಾ, ಅಲ್ಲಿ ಕೇಳು.
ಹಿಂಗ ಆಡಗಂಟೆ ನೀನ್ ಎರ್ತಿ ತಿನ್ಕೊಂಡ.
ನಿಂಗ್ ಬೇರೆ ಗಂಡ ಬದುಕನ ಅಲ್ಲಿ.
ನನ್ ಗಂಡ ಬದುಕಿದ್ರೆ ನನ್ ಗಂಡ ನಿನ್ ಬಿಟ್ಬಿಡ್ತೀನ.
ಅದಕ್ಕೆ ಎಲ್ಲ ಹೋಗಿ ಹೋಗಿ ಅದ್ ಯಾವ ಮಾಡ್ಸ್ಕೊಂಡ್ ಬಂದಿರೋದು.
ಸರದ್ ಮಾಡ್ಬಿಡ್ತೀನಿ.
ಅವ್ ಮುಟ್ಟು ನನ್ ಗಂಡ ಎತ್ಕೊ ಬರ್ತಾಳ.
ಇಲ್ಲಿ ಒಬ್ಬ ಯಜಮಾನ ಕುಂತನ.
ತೀರ್ಮಾನ ಮಾಡಿ ನಮ್ಗ
ಯಜಮಾನ್ ಇಲ್ಲವ್ರೆ, ಇದು ಹೇಳ್ತಾರೆ ಯಜಮಾನ್ರು.
ಇಲ್ಲೊಬ್ಬ ಯಜಮಾನ ಕುಂತನ, ಅವ್ನ ಮುಂದೆ ಬಾಳ್ಕಡೆ ಇಟ್ಕೊಂಡು ಹಿಂಗ್ ಆಡ್ತಿದ್ರಲ್ಲ, ನಿಮ್ ಸ್ವಲ್ಪ ಜ್ಞಾನಪಾನ ಬೇಡವಾ? ಹಾ?
ಒಳಗ ನೀ ನ್ಯಾಯ ಕರೆಕ್ಟ್ ಕೊಡ್ತಾರ, ನಿಂಗೆ ಹೊಡಿತಿ ಅದ್ರಲ್ಲಿ. ಕುತ್ಕಮೆ.
ಸರಿಯಾಗಿದೆ ಕಮ್ಮ ನೀನು.
ಕುತ್ಕಮೆ ಇಲ್ಲಿ ಕೆಳಗೆ.
ಏನೋ ಸಮಥಿಂಗ್ ಮಾಡಿ ಕಳ್ಸಿದಾಗ.
ಸಮಥಿಂಗ್ ಮಾಡ್ಬಿಡಮ್ಮ. ಲೋ ಕರಿಯ.
ಹಾ?
ಅವಳಗ್ ಬಾಯಿ ಕೊಡಕ್ಕಾಗಲ್ಲ. ಈಗಿನ ಕಾಲದಲ್ಲಿ ಹೆಣ್ಣು ಸಿಕ್ಕೋದು ಕಷ್ಟ.
ಏನೋ ಮಾಡ್ಕೊಳ್ಳಿ ಹೋಗ್ರಪ್ಪ.
ಬಾಯಿ ಮಾತಾಡಕ್ಕಾಗಲ್ಲ ಅಂದ್ಬಿಟ್ಟು ಯಾರೋ ಮಾಡೋದ್ ತಪ್ಪು ನನ್ ಗಂಡನ್ ಶಿಕ್ಷೆ ಅನ್ಭವ್ಸದ?
ಲೋ, ನಿನ್ ಮಗ ಏನ್ ಸಾಮಾನ್ಯದವನ?
ಹಾ, ಸಾಕ್ಷಿ ಏನಿದ್ದು?
ನೋಡಿನಿ. ಈಗ ಸುಮ್ನೆ ಅದೆಲ್ಲ ಬೇಡ, ಮಾಡ್ಕೊ ಹೋಗಪ್ಪ, ಏನಿಲ್ಲ.
ಏನ್ ಅದೆಲ್ಲ ಬೇಡ ಮಾಡ್ಕೊ ಬಂದ್ಬಿಟ್ರೆ ಅದೇನೋ ಗೊಂಬನ ಕೊಟ್ ಕಳ್ಸಕ? ನಂದು ಡಿಮ್ಯಾಂಡ್ಗಳವ.
ಏನೋ ಹೇಳ.
ಏನವ ಹೇಳು ಹೇಳು, ನಿಂದೇನು ಡಿಮ್ಯಾಂಡು?
ನನ್ ಮಗಳಿಗೆ ಹೆಂಗಿರಾಗ 7 ತಿಂಗ ಆಗದ.
ಹಾ.
ಕೂಸುಡಕ್ ಮುಂಚೆಗೆ ಕಿವಿಗ ಒಂದ್ ಜೊತೆ ವಾಲೆ ಮಾಡಿಸ್ಬಿಡ್ಲಿ.
ಕೂಸುಡೋಕ್ ಮೊದ್ಲಿಯ?
ಹಾ, ವಾ ನಾಯ್ಕ ಬೇಡ್ವಾ?
ಅದು ಗಂಡು ಉಟ್ಬಿಟ್ರ?
ಹಾ.
ಅದ್ ಗಂಡು
ಬಿಟ್ರೆ ಎಲ್ಲಿಗಾರ ಹಾಕ್ತೇವೆ, ನಮ್ ಇಷ್ಟ ಅದು.
ಯಾ, ಅದೇನೋ ಚಿನ್ನಪ್ಪನ ಕೇಳ್ತಾವಳ, ಅದಕ್ಕೇನ್ ಹೇಳ್ದೆ ಇಲ್ಲ ನೀನು?
ಅವ್ರು ಹೇಳದ್ಮೇಲೆ ನಮ್ದು ಒಂದ್ ಕಂಡೀಷನ್ ಅದಲ್ಲ.
ಏನದು?
ಅವ್ರ ತಪ್ಪಿರೋ ಜಮೀನೆಲ್ಲ ನಮಗ್ ಬರ್ಕೊಡ್ಬೇಕು. ಅದಕ್ಕೆ ಒಪ್ಕೊಂಡ್ರೆ ನಾನು ಒಪ್ಕೋತೀನಿ.
ಹಾ, ಈಗ ಹೇಳ ಬತ್ತಾ ನೀನು.
ಹೇಳವ ಅಂತಂದ್ರ ಅವ್ನಿಗೆಲ್ಲಾನು ಬರ್ಕೊಬಿಟ್ರು. ಇದು ಈ ಕೂಸ್ನ ಮಾಡ್ಲಿಕ್ಕೆ ಆಡ್ತಲ್ ಬಿಳೆ. ದಿನ 1 ಕೆಜಿ 60 ತಿಂತ ನನ್ ಕೂಸು.
ಇಲ್ಲಿಂದ ಕಾಸ ಅವಂಗ.
ನಾವ್ ಎಲ್ಲಿದಿರ್ತೀವಿ ಗೌಡ್ರೆ?
ಹೌದು ಕೆಂಪಿ, ನಿನ್ ಮಗನ ಹೆಂಗ್ಯಾರ ಸಾಕು, ಅದು ನನಗೆ ಸಂಬಂಧಪಟ್ಟ ವಿಷಯ ಅಲ್ಲ. ಅದೇನೋ ಜಮೀನ್ ಕೇಳ್ತಾವ್ರ ಅವ್ರು ಕರಿಯವ್ರು, ಜಮೀನ್ ಕೊಟ್ಬಿಡು ಅವ್ರ್ಗ. ಇದಕ್ಕೇನ್ ಹೇಳ್ದೆ ಇಲ್ಲ ಕರಿಯ?
ಆಯ್ತು, ಒಪ್ಕ ಕರ್ಕೊ ಹೋಯ್ತೀನಿ. ಆದ್ರ ಅವಳ ಜಮೀನೆಲ್ಲ ನಿಮ್ ಜಮೀನ್ ಮೇಲೆ ಈಸ್ಕೊಡ್ಬೇಕು ನಮ್ಗ.
ಆಯ್ತು, ಇಸ್ಕೊಡು ಅಂತಕ. ಕೆಂಪಿ, ಏನ್ ಹೇಳ್ದೆ?
ಆಯ್ತು, ನಿಮ್ ಜಮೀನ್ ಮೇಲೆ ಆಬರ್ಸು ನೀವೇ ಇಸ್ಕೊಡ್ರಿ. ಅರೆ, ನಂದೊಂದ್ ಕಂಡೀಷನ್ ಅದ.
ಏನದು?
ನನ್ ಮಗಳಿಗೆ ಚೆನ್ನಾಗಿ ಡ್ರೈ ಫ್ರೂಟ್ಸ್ ತಿನ್ಸ್ಬೇಕು, ಕೇಸರಿ ಕುಡಿಸ್ಬೇಕು, ದಿನ ಒಂದೊಂದ್ ಲೋಟ ಬಾದಾಮಿ ಹಾಲು ಕುಡಿಸ್ಬೇಕು.
ಗೌಡ್ರೆ, ಡ್ರೈ ಫ್ರೂಟ್ಸ್ ಅಂಗಡಿಗೆ ಕೊಟ್ಬಿಡಿ ಅವಳ ಮಗಳು ಅಲ್ಲೇ.
ನಾ ಅವ್ರಿಗೆ ಕೊಡೋನು, ನೀ ಹತ್ತಿ ಕರ್ಕೋದ ಅಷ್ಟ್ ಜಲ್ದಿ ಮುಚ್ಕೊಂಡ್ ನಿಂತ್ಕಲ್ಲ, ಜಾಸ್ತಿ ಮಾತಾಡಬೇಡ.
ನೀವು ಮಾತಾಡಕ ಮತ್ತೆ ನಾ ಏನಕ್ಕೆ ಬರ್ಬೇಕು ಹಂಗಾರ?
ಮತ್ತೆ ಬಂದನವ.
ಸ್ವಲ್ಪ ನಿಂತ್ಕೊಂಡು ಸಮಾಧಾನ ಮಾತಾಡಿ.
ಈಗ ಬನ್ನಿ ಗೌಡ್ರೆ ಮುಂದಕ್ಕ, ನೀವೇ ಕೊಡಿ ಒಳಗ್ ಕೈ. ಬನ್ನಿ.
ಆಮ್ಯಾಗ ನಾಳೆ ದಿನ ಹೆಚ್ಚು ಕಡಿಮೆ ಆದ್ರೆ ಮತ್ತೆ ಮಧ್ಯೆ ನನ್ನ ಹೇಳಕ್ಕೆ.
ಕೇಳ್ತಿರೋದು, ಎದ್ ಬನ್ನಿ ಆಯ್ತು.
ಬೇಡ, ನಗ್ನಗ್ತಾ ಕಳ್ಸಿ ಬಲ. ಹಿಂಗ್ ಪೋಲಿ ಆಟಗಳು ಆಡ್ಬೇಡಿ. ನಿಮ್ಮ ಅಪ್ಪವ ಸುಖವಾಗಿ ನೋಡ್ರಿ ಸಾಕಾರ, ಅವ್ರ ಹೆಸರು ಉಳ್ಸಿ ನೀವು.
ಸರಿ.
ಅಯ್ಯೋ, ಬಾಯಿ ಎಳೆಯಕ್ಕಾಗಲ್ಲ ನನ್ನ ಅತ್ತಿಗೆ, ಮೈ ತೆಗಿ ನಿಂತ್ಕ.
ಕೆಂಪಿ, ಒಂದ್ ಮಾತು ಹೇಳ್ತೀನಿ ಕೇಳ್ತೀಯಾ?
ಏನ್ ಹೇಳಿ?
ನಿಂಗೂ ಗಂಡ ಇಲ್ಲ, ಅವಳಿಗೂ ಹೇಳ್ತೀವಿ, ನೀವು ಅಡ್ಜಸ್ಟ್ ಮಾಡ್ಕೊಳ್ಳಿ.
ಏ, ನನ್ ಮಗ್ನೆ.
ಕೆಂಪಿ, ಬಾಯ್ಲೆ.
ಗೌಡ್ರ, ನೋಡಿ ಗೌಡ್ರೆ, ಹೆಂಗಂತಾನ? ನಾ ನಿಮ್ನೆ ಒಪ್ಕೊಂಡಿಲ್ಲ, ಅವ್ನ ಒಪ್ಕೊಂಡನ.
ನನ್ನೆಲ್ಲಿ ಒಪ್ಕೊಂಡೆ ನೀನು? ಹಿಡ್ಕೊಂಡಿದ್ದಿಲ್ಲ ಸರಿಯಾಗ. ಅದಿರ್ಲಿ, ಜಮೀನ್ ಪತ್ರ ನೀನು ಅಷ್ಟು ಸುಲಭ ಕೊಡಲ್ವಲ್ಲ, ಅದು ಹೆಂಗ್ ಒಪ್ಕೊಬಿಟ್ಟ?
ಅಯ್ಯೋ ಗೌಡ್ರೆ, ನೀವು ಮರ್ತೇ ಬಿಟ್ಟಿದಾರಿ.
ಹಾ. ಏನ?
ಆಗ್ಲಿ 6 ತಿಂಗಳಾಯ್ತು ನಿಮ್ಮ ಮಟ್ಟಿನ ಪತ್ರ ಮಡಗಿ, ಅದನ್ನೇ ಮರ್ತ್ ಬಿಟ್ಟಿದಾರಿ. ಈಗ ನೀವೇ ಕೊಡ್ಬೇಕು ಆ ಪತ್ರನ, ಕೊಟ್ಬಿಡಿ. ನನ್ನ ಸಾಲನು ಮನ, ನನ್ನ ಮಗಳು ಗಂಡನ ಮನೆಗೆ ಸೇರ್ದ ಹೆಂಗೆ?
ಕೊನ್ಗೂ ನನ್ನ ತಲೆಗೆ ಇರ್ತಲ್ಲಪ್ಪ ಇವ.